thriller manju ಹೇಳ್ದ, ಅಣ್ಣ ನೀವು ಮಾಮು ನೀನಿಲ್ಲ ಅಂದರೆ ಆಗ್ತಿರ್ಲಿಲ್ಲ, ಅದಕ್ಕೆ ನಾನು ನಿಮ್ಮನ್ನೇ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಅಂತೇಳಿ. ಅದಾದಮೇಲೆ ಎಲ್ಲ ಚೇಂಜ್ ಆಗ್ಬಿಟ್ರು. ಡೇವಿಡ್ ಒಂಥರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ, thriller manju ಒಂಥರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಏನು ನನ್ನ ಮಕ್ಳಿಗೆ ಮಾಡಿದ್ದು ಒಂದು ಗೊತ್ತಾಗೋದಿಲ್ವಾ ಇವ್ರಿಗೆ ಅಂತ ಹೇಳ್ಬಿಟ್ಟು. ನಾನು ಯಾರ ಬಗ್ಗೆನೂ ಏನೂ ಮಾತಾಡಿಲ್ಲ. ಇವತ್ತೇ ನಾನು ಯಾರಿಗಾರ ಏನಾದ್ರು ಡೇವಿಡ್ ಬಗ್ಗೆ ಮಾತಾಡಿದ್ದೀನಿ, thriller manju ಬಗ್ಗೆ ಮಾತಾಡಿದ್ದೀನಿ ಅಂದರೆ ಇವತ್ತೇನೆ. ಯಾರ ಹತ್ರನೂ ಏನು ಕಾಂಟ್ರವರ್ಸಿ ಮಾತಾಡಿರಲಿಲ್ಲ, ಸೈಲೆಂಟ್ ಆಗಿದ್ದೆ.
ಏನಾಯ್ತು?
ಸರ್? ಎಲ್ಲ ಉಲ್ಟಾ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸಕ್ಸಸ್ ಆದಮೇಲೆ ಭಗವಾನ್ ಅಂತೇಳಿ ಒಬ್ಬ ಡಬ್ಬಿಂಗ್ ರೈಟ್ ತೊಗೊಳೋನು, ಒಂದು ಸಿನಿಮಾ ಮಾಡಿಕೊಡಿ ಅಣ್ಣ ಅಂತ ಬಂದ. ನಮ್ಮ ಆಫೀಸಿಗೆ ಬಂದ. ಒಂದು ಅವಾಗ ಗಾಂಧಿನಗರದಲ್ಲಿ ಆಫೀಸ್ ಇತ್ತು. ನಮ್ಮ ಆಫೀಸಲ್ಲಿ ಕೂತ್ಕೊಂಡು ಎಲ್ಲ ವ್ಯವಹಾರ ಮಾತಾಡಿ, thriller ಮಂಜುನ ಕರೆಸ್ಕೊಂಡು ಎಲ್ಲ ಥರ ಮಾತಾಡಿಸಿ ಕಾನಿಸ್ಕಲ್ ರೂಮು ಕೂಡ ಹಾಕ್ಬಿಟ್ಟೆ. ಸರ್ ಬೆಳಗ್ಗೆ ಹೋಗ್ತೀನಿ, ರೂಮು ಇಲ್ಲ, ಇವರು ಇಲ್ಲ. ಎಲ್ಲಪ್ಪ ಹೋದರು ಅಂತ ಹೇಳಿದ್ರೆ, ನಾನು ಅದಕ್ಕೆ ಮುಂಚೆ thriller ಮಂಜುಗೆ ಹೇಳಿದ್ದೆ, ಅವನು 2 ಕೋಟಿ ಕೊಡ್ತೀನಿ ಅಂತ ಹೇಳೋನೆ, 1 ಕೋಟಿಲಿ ಮುಗ್ಸೋಣ ಸಿನಿಮಾ, ಇವತ್ತೇ 50-50 ತೊಗೊಂಬಿಡೋಣ, 4 ಜನ ಪಾರ್ಟ್ನರ್ಸು, ಬೇಡವಾ ಇಬ್ಬರೇ ಮಾಡ್ತೀವಿ ಅಂದರೆ ಇಬ್ಬರೇ ತೊಗೊಳ್ಳೋಣ, ಒಂದೊಂದು 50 ಲಕ್ಷ, ಏನು ಹೇಳ್ತೀಯ ಅಂತ ಹೇಳಿ ಹ್ಞೂ ಅಂತ ಹೇಳಿದವರು. ಹೋಗಿ ನೋಡ್ತೀನಿ ಎಲ್ಲ ಖಾಲಿ. ಏನಪ್ಪ ಅಂದರೆ thriller manju ಅದು ನಾವು ಮಾಡಿದ ಸಿನಿಮಾ, ನಾನು ಮಾಡ್ಕೊಡ್ತೀನಿ ಬರ್ರಿ ಅಂತೇಳಿ ಅವ್ರು ಕರ್ಕೊಂಡೋಗಿ ಇದು ಮಾಡಿದ್ರು. ಕಡೆಗೆ ಅವನು ವಾಪಸ್ ಇಲ್ಲಿಂದ ಹೋಗ್ಬೇಕಾದ್ರೆ ಟ್ರೈನ್ ಟಿಕೆಟು ಊಟ ಎಲ್ಲ ನಾನು ಕೊಡಿಸ್ದೆ.
ಏನಾಯ್ತು ಡೀಟೇಲ್?
ಪಿಕ್ಚರು ಅಟ್ರ್ ಫ್ಲಾಪ್ ಆಗೋಯ್ತು ಸರ್.
ಯಾವುದು?
thriller manju, ಸುಮನ್ ಅವರು ಸುಮನ್ ಇಟ್ಕೊಂಡು ಎಲ್ಲ ಸಿನಿಮಾ ಮಾಡಿದ್ರು. ಅದು
ಅಲ್ಲ, 2 ಕೋಟಿ ಕೊಡ್ತೀನಿ ಅನ್ನೋ ಅವ್ನು ಕರ್ಕೊಂಬಂದು ಸಿನಿಮಾ ಮಾಡ್ತೀನಿ.
ಮಾಡಿದರು. ಅವನಿಗೆ ಅವ್ರು ಹೇಳಿದ ಮೇಲೆ ನಂಬಿಕೆ ಬಂತು, thriller manju ಮಾಡಿರೋದು ಇದು, ಕೃಷ್ಣ ಏನೂ ಇಲ್ಲ, ಓನ್ಲಿ ಫೋಟೋಗ್ರಾಫರ್ ಅಷ್ಟೇ ಅನ್ನೋ ಒಂದು ಮೈಂಡಿಗೆ ಅವ್ನಿಗೆ ಹಾಕಿ ಅವ್ರು ಸಿನಿಮಾ ಮಾಡಿದ್ರು.
ಯಾರು? thriller manju David?
David ಇಲ್ಲ, thriller manju ಮಾತ್ರನೇ. ಡೇವಿಡ್ ಸಪ್ರೇಟು, ಅವನು ಬೇರೆ ಹೇಳ್ತೀನಿ. ಈಗ thriller ಮಂಜುದು ಹೋದರು, ಎಲ್ಲ ಮಾಡಿದ್ರು. ಆಮೇಲೆ saikumar ಅವ್ರಿಗೆ ಡೇಟ್ ಕೊಡಲಿಲ್ಲ, ಯಾರಿಗೆ? ಭಗವಾನ್ಗೆ. ಆವಾಗ saikumar ನಾನು ಹೋಗಿ ಡೇಟ್ ಕೇಳಿದಾಗ ನಮಗೆ ಕೊಟ್ಟರು. ನಾನು ಸೆಂಟ್ರಲ್ ಜೈಲ್ ಸ್ಟಾರ್ಟ್ ಮಾಡಿದೆ. ನಂದು ಒಂಥರ ಆಯಿತು, ಅವ್ರದ್ದು ಒಂಥರ ಆಯಿತು. ಇದ್ರ ಮಧ್ಯದಲ್ಲಿ ಡೇವಿಡ್ ಒಂಥರ. ಡೇವಿಡ್ ಯಾವ ಲೆವೆಲ್ಲಿಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ ಅಂತ ಹೇಳಿದ್ರೆ, jg krishna ಅಂತೇಳಿ ಒಬ್ಬ ವ್ಯಕ್ತಿ ಎಂಟ್ರಿ ಆದ ಪೊಲೀಸ್ ಸ್ಟೋರಿಗೆ. ನನ್ನ ಮಗನಿಗೆ ನಮ್ಮ ಬೆಲೆ ಏನು ಅನ್ನೋದು ಗೊತ್ತಿಲ್ಲ. ಅಲ್ಲ ರೀ, ಇವನ ಬೆಲೆ ಏನು, ಸ್ವೆಟ್ರ್ ಮಾರ್ತಿದ್ದವನು ಯಾರು? ಡೇವಿಡ್. ಏನೋ ಬೆಲೆ ಸಿಕ್ಕಿತ್ತು ಇವಾಗ ಪೊಲೀಸ್ ಸ್ಟೋರಿ ಮಾಡಿದ್ದಕ್ಕೆ, ನಮ್ಮ ಬೆಲೆ ಏನು ಗೊತ್ತಿಲ್ಲ ಅನ್ನೋ ಥರದಲ್ಲಿ ಮಾತಾಡ್ಬಿಟ್ಟ.
ನಾನು ಅದಕ್ಕೇನು ರಿಯಾಕ್ಷನ್ ಮಾಡೋಕ್ಕೆ ಹೋಗಲಿಲ್ಲ. ತಿಳಿದಲ್ಲೇ ಮಾತಾಡ್ದನ್ನ ನಾವೇನು ಮಾತಾಡಬೇಕು, ಓಕೆ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. 1 ರೂಪಾಯಿ ಕೊಡಲಿಲ್ಲ ದುಡ್ಡು ಅಂತ. ನಾನು ಯಾಕೆ ಕೊಡಲಿ ಅವನಿಗೆ ದುಡ್ಡು? ಅವನು thriller manju ಕರ್ಕೊಂಬಂದು ಅವನೇನು ಮಾತಾಡಿದ್ದಾನೋ ಯಾರಿಗೆ ಗೊತ್ತು ನನಗೆ, ನಮಗೇನು ಗೊತ್ತಿಲ್ಲ. ಅವನ ಹತ್ರ ಅವನು ಮಾತಾಡಬೇಕಾಗಿತ್ತು. ಅವನು ಜಯ ಜಯ ಕೃಷ್ಣ ಎಂಟ್ರಿ ಆಗ್ಬಿಟ್ಟು ನಮಗೇನು 5 ಪೈಸೆ ಕೊಡಲಿಲ್ಲ, ಹಂಗೆ ಹಿಂಗೆ ಅಂತೇಳಿ. ಈಗ ಅವನು 5 ಪೈಸೆ ಕೊಡಲಿಲ್ಲ ನಾನು ಅಂತೇಳಿದ್ರೆ ನಮಗೇನು ಗೊತ್ತಿದೆ? ಈಗ ಎಸ್ ಎಸ್ ಡೇವಿಡನ್ನು ಕರ್ಕೊಂಬಂದ thriller manju, ಅವ್ರು ಹೇಳ್ತಾ ಇದ್ದಾನೆ ಈ ಕತೆ ಚೆನ್ನಾಗಿದೆ ಮಾಡೋಣ ಅಂತೇಳಿ. ಅವನದೇನು ಕತೆ ಏನು ಇದು ಅಂದರೆ ನಾನು ನೋಡ್ಕೊತೀನಿ ಅಂತ ಹೇಳಿದ್ಮೇಲೆ ನಾನು ಯಾಕೆ ಅದ್ರ ಬಗ್ಗೆ ಮಾತಾಡೋಕೆ ಹೋಗ್ಬೇಕು? ಈಗ ಡೇವಿಡ್ಗೆ ಅವನು ರೈಟ್ರ್ ಕತೆ ಏನ್ರಿ ಅಂತ ಕೇಳಿದಾಗ ಅದನ್ನು ನಾನು ನೋಡ್ಕೊತೀನಿ ಬಿಡಿ ಸರ್ ಅಂತ ಹೇಳಿದಾಗ ನಾನು ಯಾಕೆ ಅವನ ಬಗ್ಗೆ ಮಾತಾಡೋಕೆ ಹೋಗಲಿ? ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದೆ. ಅವನು ಮುಂಚೆನೇ ಸ್ಕ್ರಿಪ್ಟ್ ಮಾಡುವಲ್ಲೇ ಹೇಳ್ತಾ ಇದ್ದ, ಅವರೆಲ್ಲ ಬಂದೆಲ್ಲ ಚೇಂಜ್ ಮಾಡ್ತಾರೆ, ನನ್ನ ಕತೆನೇ ಬೇರೆ ಮಾಡ್ತಾರೆ, ಹಾಗೆ ಹೀಗೆ ಅಂತೇಳಿ. ಅವಾಗ thriller manju ಹೇಳೋರು, ಇಲ್ಲ ಅವರು ಕತೆ ಚೇಂಜ್ ಮಾಡ್ತಾಯಿಲ್ಲ, ಸಿನಿಮಾಗೆ ಏನು ಬೇಕು ಅದು ಮಾಡ್ತಾಯಿದ್ದಾರೆ, ನೀನು ಅದನ್ನೆಲ್ಲ ಮಾತಾಡ್ಬೇಡ, ಅವರೇನು ಆರ್ಡಿನರಿ ವ್ಯಕ್ತಿ ಏನಲ್ಲ, ನೀನು ಯಾಕೆ ಅವ್ರ ಬಗ್ಗೆ ಆ ಥರದ್ದೆಲ್ಲ ಮಾತಾಡೋಕೆ ಹೋಗ್ತೀಯ ಹಾಗೆ ಹೀಗೆ ಅಂದ್ರೆ. ಅವತ್ತೇ ಹೇಳಿದ್ದೆ ಅವನಿಗೆ, ಇನ್ನೊಂದು ಸಾರಿ ನೀನು ಮಾತಾಡ್ಬೇಡ, ಈ ಕತೆನ ನಾವು ತೊಗೊಂಡು ಅದು ರಿಪೇರಿ ಮಾಡ್ತಾಯಿದ್ದೀವಿ, ಏನು ಸಿನಿಮಾಗೆ ಬೇಕು ಅನ್ನೋದು, ಅದಕ್ಕೆಲ್ಲ ನೀನು ಜಾಸ್ತಿ ಮಾತಾಡಿ ಇದು ಮಾಡೋಕ್ಕೆ ಹೋಗ್ಬೇಡ ಅಂತ ಒಂದು ಸಾರಿ ವಾರ್ನ್ ಮಾಡಿದ್ದೆ. ಅದಕ್ಕೆ ಓಕೆ. ಅದಾದಮೇಲೆ ಅವನೇನೋ ಒಂದು ಮಡ್ರಾಸ್ಗೆ ಹೋದ, ಫಿನಿಕ್ಸ್ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಸಿನಿಮಾ ಮಾಡ್ದ, ಅಲ್ಲಿ ವರ್ಕೌಟ್ ಆಗಲಿಲ್ಲ, ಅಲ್ಲಿ ಅರ್ಧಂಬರ್ಧಂ ಸ್ಟಾರ್ಟ್ ಮಾಡಿ ಏನೋ ಫಿನಿಶ್ ಮಾಡಿದವರು. ಇನ್ನೊಂದು ಒಂದು ದೊಡ್ಡ ರೈಟ್ರು ಅನ್ನೋ ಥರದಲ್ಲಿ ಹೈದ್ರಾಬಾದಲ್ಲಿ ಹವಾ ಮಾಡ್ದ, ಅಲ್ಲೂ ಏನು ವರ್ಕೌಟ್ ಆಗಲಿಲ್ಲ. ಸಿನಿಮಾ ಯಾವಾಗಲೂ ಒಂದು ತಿಳ್ಕೊಬೇಕು ನಾವು, ಒಂದು ನಮ್ಗೆ ಹೆಸರು ಬಂದಿದೆ ಅಂತ ಹೇಳಿದ್ರೆ ಹೆಂಗೆ ಬಂತು, ಯಾವುದಕ್ಕೋಸ್ಕರ ಬಂತು, ಯಾರಿದ್ದರು ಅಲ್ಲಿ, ಏನಿತ್ತು ಅನ್ನೋದು ತಿಳ್ಕೊಬೇಕು ಹೊರ್ತು ಅದನ್ನು ಬಿಟ್ಬಿಟ್ಟು ಈಗ ಒಬ್ಬ 100 ಸ್ಕೋರ್ ಮಾಡ್ತಾನೆ ಅಂದರೆ ಎದುರುಗಡೆ ಒಬ್ಬ ಪ್ಲೇಯರ್ ಇರ್ತಾನೆ, ಅವನು ಯೋಚನೆ ಮಾಡ್ತಾನೆ, ಇವನು 100 ಹೊಡಿಬೇಕು ಅಂದಾಗ ಅವನು ಮಧ್ಯ ಮಧ್ಯೆ ಬಂದು ಹೇಳ್ತಾ ಇರ್ತಾನೆ, ಈ ಮಿಸ್ಟೇಕ್ ಮಾಡ್ತಾಯಿದ್ಯಾ ಅದು ಕರೆಕ್ಟ್ ಮಾಡ್ಕೊ ಅಂತ ಹೇಳ್ತಾನೆ. ಅವ್ರು ಇನ್ನೇನು ಕಷ್ಟ ಸುಖ ಅಂತ ಮಾತಾಡೋದಿಲ್ಲ, ಇದೇ ವಿಷಯ ಮಾತಾಡೋದು. ಇವ್ರಿಗೆ ಇದನ್ನೆಲ್ಲ ಹೇಳ್ಕೊಟ್ರೆ ಅದು ಏನೋ ರಾಂಗಾಗಿ ತಿಳ್ಕೊಂಡು ಮಿಸ್ ಮಾಡಿದ್ರು. ಇವನು 100 ಹೊಡೆಯೋನು ಏನು ಮಾಡ್ತಾನೆ, ಅವ್ನು ಹೇಳೋ ಮಾತು ಕೇಳ್ತಾನೆ, ಯಾವ್ದು ಡಿಫೆಂಡ್ ಆಡಬೇಕು ನೋಡಿ ಈ ಥರದ್ದು ಆಗ್ತಾಯಿದ್ದಾನೆ, ನಿನಗೆ ಅದು ಪ್ರಾಬ್ಲಮ್ ಆಗುತ್ತೆ ಅಂದಾಗ ಹೌದಾ ಅಂತ ಹೇಳ್ಬಿಟ್ಟು ಅವ್ನು ಡಿಫೆಂಡ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇಲ್ಲ ಒಂದು ರನ್ ತೊಗೊಂಡು ಓಡ್ ಬಂದ್ಬಿಡ್ತಾನೆ. ಈ ಥರದ್ದು ಮಾಡ್ತಾರೆ. ಯಾಕೆಂದರೆ ಎದುರುಗಡೆಯವನು ತಪ್ಪನ್ನು ಹೇಳ್ತಾ ಇರ್ತಾನೆ. ಇವನಿಗೆ ನಾವು ಹೇಳಿದ್ರೆ ಅದನ್ನೆಲ್ಲ ಏನೋ ಬೇರೆ ಥರದಲ್ಲಿ ಮಾತಾಡಿ ಇಂಟರ್ವ್ಯೂಗಳಲ್ಲೆಲ್ಲ ತುಂಬ ಮಾತಾಡಿದ್ದಾರೆ. ಯಾರು ನನ್ನನ್ನು ಕೇಳಿಲ್ಲ, ನನ್ನನ್ನು ಕೇಳಿದ್ರೆ ಅವತ್ತು ಬೇರೆ ಥರದಲ್ಲಿ ಮಾತಾಡ್ತಿದ್ದೆ. ನಮ್ಮನ್ನು ಯಾರು ಬಂದು ಮಾತಾಡಿಸಿಲ್ಲ, ಅದರಿಂದ ನಾನು ಏನು ಮಾತಾಡೋಕ್ಕೆ ಹೋಗಲಿಲ್ಲ. ಇವತ್ತೇ ಮಾತಾಡಿದ್ದು ಅಂದರೆ ಯಾರ್ಯಾರು ಹೆಂಗೆ ಹೆಂಗೆ ಹೋದರು ಅಂತ ಹೇಳ್ಬಿಟ್ಟು. ಇದು ಹೋಗಿದ್ದ ರೀತಿ ಸರಿ ಹೋಗಲಿಲ್ಲ.
ಸಿನಿಮಾ ಏನಾಯ್ತು Jackie Chan
utter flop, 1 ರೂಪಾಯಿ ಬರಲಿಲ್ಲ, 1 ರೂಪಾಯಿ. ಅವನು ವಾಪಸ್ ಹೋಗೋಕೆ ಇಲ್ಲಿಂದ ಹೈದರಾಬಾದ್ಗೆ ಟ್ರೈನ್ ಟಿಕೆಟ್ ಸಿಗಲಿಲ್ಲ. ಫ್ಲೈಟಲ್ಲಿ ಓಡಾಡೋ ಅಂಥ ವ್ಯಕ್ತಿಗೆ ಟ್ರೈನ್ ಟಿಕೆಟಿಗೆ ದುಡ್ಡಿಲ್ಲ. ನಮ್ಮ ಆಫೀಸಿಗೆ ಬಂದು ಗೋಳು ಅಂತಿದ್ದ, ಅವತ್ತು ತಪ್ಪು ಮಾಡಿಬಿಟ್ಟೆ ಸರ್ ನಾನು, ನೀವು ಇದಕ್ಕೆ ಪ್ರಾಜೆಕ್ಟಿಗೆ ಮೇಯ್ನ್ ನೀವೇ ಅದಕ್ಕೆ ಅಂತೇಳಿ ನಮ್ಗೆ ಗೊತ್ತಾಗಲಿಲ್ಲ ಅವತ್ತು. ಅವರೆಲ್ಲ ನನಗೇನೇನೋ ಹೇಳಿದ್ರು, ಬಟ್ ನಾನು ಆವಾಗ ತಿಳ್ಕೊಂಬಿಟ್ಟೆ ಹೌದಾ ಅಂತೇಳ್ಬಿಟ್ಟು. ಆವಾಗ ನಿಮ್ಗೆ ಗೊತ್ತಿದೆಯಲ್ಲ ಇಂಡಸ್ಟ್ರಿ ಹೆಂಗೆ ಅಂತೇಳಿ, ಒಬ್ಬ ಟಾಪಲ್ಲಿ ಇದ್ದವನ್ನ ಹಿಂದೆ ಫಾಲೋ ಮಾಡೋದು ಜಾಸ್ತಿ, ಆಮೇಲೆ ಎಡೋದ ಮೇಲೆ ಗೊತ್ತಾಗುತ್ತೆ ಇದು ಯಾಕೆ ಎಡೋದು ಅಂತೇಳಿ. ಹಂಗೆ ಎಡೋಗ್ಬಿಟ್ಟೆ ಸರ್ ನಾನು ಅಂತ ಹೇಳ್ದೆ. ಸರಿ ಏನು ಮಾಡಬೇಕು ಅಂತೇಳಿ, ನನಗೊಂದು 8,000 ರೂಪಾಯಿ ಕೊಡಿ ಸರ್, ನಾನು ಹೋಟ್ಲಲ್ಲಿ ಒಂದು 6,000 ರೂಪಾಯಿ ಕಟ್ಟಬೇಕು, ಇನ್ನೊಂದು 2,000 ರೂಪಾಯಿ ನಾನು ಟ್ರೈನ್ಗೆ ಊಟ ಗೀಟ ಮಾಡ್ಕೊಂಡು ಹೋಗ್ತೀನಿ ಸರ್ ಅಂತ. ನಾನು ಹೇಳಿದೆ, ಬಾ ಹೋಟ್ಲಿಗೆ ಕರ್ಕೊಂಡೋಗಿ ಹೋಟ್ಲನಿಗೆ ಹೇಳಿದೆ, ಎಷ್ಟು ಕೊಟ್ಟವ್ರು ಇದುವರೆಗೂ ಬಿಲ್ಲು ಅಂತ. ಅವನೊಂದು 3 ಲಕ್ಷ ರೂಪಾಯಿವರೆಗೂ ಬಿಲ್ ಮಾಡಿದ್ದಾರೆ ಸರ್ ಅಂತ. 3 ಲಕ್ಷ ರೂಪಾಯಿಗೆ 6,000 ರೂಪಾಯಿ ಬಿಡೋದಿಲ್ವಾ ಬಿಡು ಅಂತ ಹೇಳಿದೆ. ಬಿಟ್ಟ ಅವನು ಪಾಪ, ಆಯ್ತಣ್ಣ ಬಿಟ್ಟು ಹೋಗಿ ಬೇಡ ಅಂತ. ಆಮೇಲೆ ಟ್ರೈನಿಗೆ ಊಟ ಎಲ್ಲ ಕೊಡಿಸಿ ಟ್ರೈನಿಗೆ ದುಡ್ಡು ಕೊಟ್ಟು ಕಳಿಸ್ದೆ.
ಆಮೇಲೆ ಅವನು ಹೋದವನು
ಹೋದ ಅವನೇ ಮಾಮೂಲಾಗಿ ಅವ್ನು ಡಬ್ಬಿಂಗ್ ಪಿಕ್ಚರ್ಗಳು ಮಾಡ್ಕೊಂಡಿದ್ದ ಅವನು ಮುಂಚೆಯಿಂದ. ಡಬ್ಬಿಂಗ್ ಪಿಕ್ಚರ್ ಮಾಡಿ ಮಾಡಿ ದುಡ್ಡು ಮಾಡಿದ್ದ, ಇಲ್ಲಿ ಕಳ್ಕೊಂಡ. ಆಮೇಲೆ ಮತ್ತೆ ಅದೇ ಪ್ರಕಾರ ಅದೇ ಥರ. ಇನ್ನು ಈ ಸಿನಿಮಾ ಲೈನ್ ಹೆಂಗೆ ಅಂತ ಹೇಳಿದ್ರೆ, ನಾವು ಒಂದೇನು ಸ್ಟಾರ್ಟ್ ಮಾಡಿ ಸಿನಿಮಾದಲ್ಲಿ ಕೆಲಸ ಮಾಡೋಕ್ಕೆ ಮತ್ತಿರ್ಗ ಅದು ಏನೇ ಇದಾದರೂ ಕೂಡ ಅಲ್ಲೇ ಓಡಾಡ್ಕೊಂಡು ಮಾಡಬೇಕು ಹೊರತು ಬೇರೆ ಇನ್ನೇನು ಮಾಡೋಕ್ಕೆ ಸರ್
ಅಲ್ಲ, thriller manju ಬಂದೇನು ಮಾತಾಡಲಿಲ್ಲ.
ಇಲ್ಲ.
ಅದಾದ್ಮೇಲೆ ಸಪ್ರೇಟ್ ಆಗೋಯ್ತಾ?
ಹಾಂ, ಅದಾದಮೇಲೆ ಸಪ್ರೇಟಾಗೋಯ್ತು. ಅದಾದಮೇಲೆ ಅವರು ನಾನು ಜಾಯಿನೇ ಆಗಲಿಲ್ಲ, ಮತ್ತು ಸರಿ ಹೋಗಲಿಲ್ಲ. ಅದಕ್ಕೆ ಮುಂಚೆ ಪೊಲೀಸ್ ಸ್ಟೋರಿ 2 ಮಾಡಿದು, ಅದು ಮುಗಿದ್ಮೇಲೆ ಏನು ಜೊತೆಗೆ ಸೇರಲಿಲ್ಲ.
ಪೊಲೀಸರು ಏನಾಯ್ತು?
ನಮ್ದು ಯಾವುದು ಫ್ಲಾಪ್ ಇಲ್ಲ ಬಾಸ್, ದುಡ್ಡು ಮಾಡಿದೆವು. ನಾನು ಇದುವರೆಗೂ ಕಳ್ಕೊಂಡಿದ್ದು ಅಂತ ಹೇಳಿದ್ರೆ ಟಿಕೆಟ್ ಒಂದೇ.